ಇತ್ತ ಚುನಾವಣೆ ಮುಗಿತಾ ಇದ್ದಂತೆ ಅತ್ತ ಮಂಗಳೂರು ನಗರದಲ್ಲಿ ಕುಡಿಯುವ ನೀರಿನ ಅಭಾವ ತಲೆದೋರಿದೆ. ಲೋಕಸಭಾ ಚುನಾವಣೆ ಮುಗಿಯಲು ಕಾಯ್ತಾ ಇದ್ದ ಸ್ಥಳೀಯ ಆಡಳಿತ ದಿನ ಬರುತ್ತಿದ್ದ ನೀರನ್ನ ಚುನಾವಣೆ ಮುಗಿದ ತಕ್ಷಣದಿಂದಲೇ ಸ್ಥಗಿತಗೊಳಿಸಿದೆ. ಇದರಿಂದ ಮಹಾನಗರದಲ್ಲಿ ಕುಡಿಯುವ ನೀರಿನ ತತ್ವಾರ ಉಂಟಾಗಿದೆ.
ಸಮುದ್ರದ ತಟದಲ್ಲಿರುವ ಮಂಗಳೂರು ಮಹಾನಗರದಲ್ಲಿ ಕುಡಿಯುವ ನೀರಿಗೆ ತತ್ತರ ಉಂಟಾಗಿದೆ. 6 ಲಕ್ಷ ಜನಸಂಖ್ಯೆ ಇರುವ ಮಹಾನಗರ ಪಾಲಿಕೆಗೆ ಕುಡಿಯುವ ನೀರು ಸರಬರಾಜಾಗುವ ತುಂಬೆ ವೆಂಟೆಡ್ ಡ್ಯಾಂನಲ್ಲಿ ನೀರಿನ ಮಟ್ಟದಲ್ಲಿ ತೀವ್ರ ಕುಸಿತ ಉಂಟಾಗಿದೆ ಎಂಬ ಕಾರಣ ನೀಡಿ ಪಾಲಿಕೆಯ ಅಧಿಕಾರಿಗಳು ನೀರಿನ ಸರಬರಾಜನ್ನ ಏಕಾಏಕಿ ಸ್ಥಗಿತಗೊಳಿಸಿ ರೇಷನಿಂಗ್ ವ್ಯವಸ್ಥೆ ಜಾರಿಗೊಳಿಸಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಮುಗಿಯಲು ಕಾಯುತ್ತಿದ್ದ ಅಧಿಕಾರಿಗಳು ಚುನಾವಣೆ ಮುಗಿದು ಮತಪೆಟ್ಟಿಗೆಗಳು ಸ್ಟ್ರಾಂಗ್ ರೂಮ್ ಸೇರುವ ಮೊದಲೇ ನೀರನ್ನ ಸ್ಥಗಿತಗೊಳಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಮಂಗಳೂರು ಪಾಲಿಕೆಯ ಆಡಳಿತಾಧಿಕಾರಿಯಾದ ಜಿಲ್ಲಾಧಿಕಾರಿ ಮೇ ತಿಂಗಳಿನಲ್ಲಿ ಒಂದು ದಿನ ಬಿಟ್ಟು ಒಂದು ದಿನದ ಆಧಾರದಲ್ಲಿ ಸುಮಾರು 20 ದಿನ ನೀರು ಸರಬರಾಜು ಮಾಡುವ ಪರಿಸ್ಥಿತಿ ಎದುರಾಗಬಹುದು, ಅದಕ್ಕೂ ಮೊದಲು ಮಳೆ ಬಂದ್ರೆ ಸಮಸ್ಯೆ ಎದುರಾಗಲಾರದು ಎಂದಿದ್ರು. ಆದರೆ ಚುನಾವಣೆ ಮುಗಿದ ಮಾರನೇ ದಿನವೇ ಮಂಗಳೂರು ಮಹಾನಗರದಲ್ಲಿ ನೀರಿನ ಹಾಹಾಕಾರ ಉಂಟಾಗಿದ್ದು, ಏಕಾಏಕಿ ನೀರು ಸ್ಥಗಿತಗೊಳಿಸಿದ್ದ ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ನಮ್ಮ ಮಂಗಳೂರಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ನಮ್ಮ ಜಿಲ್ಲಾಡಳಿತ ಮತ್ತು ನಗರ ಪಾಲಿಕೆಯೇ ಕಾರಣ. ಈ ನಮ್ಮ ನವೆಂಬರ್ ಡಿಸೆಂಬರಲ್ಲಿ ಇವರು ಏನು ಅನೌನ್ಸ್ಮೆಂಟ್ ಮಾಡಿದ್ರು ಅಂತ ಹೇಳಿದ್ರೆ, ನಮಗೆ ಮೇ ಎಂಡ್ವರೆಗೆ ನೀರು ಕೊಡ್ತೇವೆ, ಅಷ್ಟುವರೆಗೆ ಯಾವ ಸಮಸ್ಯೆ ಇಲ್ಲ, ತುಂಬೆಯಲ್ಲಿ ಬೇಕಾದಷ್ಟು ನೀರಿದೆ ಅಂತೇಳಿ. ಆದರೆ ಸಡನ್ ಆಗಿ ಒಂದು 15 ದಿವಸದಿಂದ ವಾರದಲ್ಲಿ 4 ದಿನ ನೀರು, 3 ದಿವಸ ನೀರಿಲ್ಲ ಅಂತ ಹೇಳುವಂಥ ಮಾಡಿ ಜನಸಾಮಾನ್ಯರಿಗೆ ಮತ್ತು ಬಡವರಿಗೆ ತುಂಬ ತೊಂದರೆಯನ್ನು, ಕುಡಿಲಿಕ್ಕೆ ನೀರಿಲ್ಲದ ಸ್ಥಿತಿಯನ್ನು ಮಾಡಿ ಹಾಕಿದ್ದಾರೆ. ತುಂಬೆಯಲ್ಲಿ ಹೂಳು ತುಂಬಿ 4 ವರ್ಷದಿಂದ ಹೂಳು ತುಂಬಿದೆ. ಆ ಹೂಳು ತೆಗೆದ್ರೆ ಆ ಸಮಸ್ಯೆ ಪರಿಹಾರ ಆಗ್ಬೋದು. ಆದರೆ ಇದು ಹೂಳು ತೆಗೆಯುವಂಥ ಒಂದು ಕಾರ್ಯವನ್ನು ನಗರ ಪಾಲಿಕೆ ಆಗಲಿ, ಮೇಯರ್ ಆಗಲಿ, ಆಡಳಿತ ಪಕ್ಷವಾಗಲಿ ಈ ಮಾಡಲಿಲ್ಲ. ಇನ್ನೊಂದು, ಇಲ್ಲಿ ಬೆಂದೂರುವೆಲ್ ಟ್ಯಾಂಕಲ್ಲಿ ನೀರು ಲೀಕೇಜ್ ಆಗಿ ಲಕ್ಷಾಂತರ ಲೀಟರು ದಿನ ನೀರು ವೇಸ್ಟೇಜ್ ಆಗ್ತಿತ್ತು. ಅದನ್ನು ಸಹ ರಿಪೇರಿ ಮಾಡುವ ಕಾರ್ಯವನ್ನು ಈಗ ಈ ಬೇಸಿಗೆ ಕಾಲಕ್ಕಿಟ್ಟಿದ್ದಾರೆ. ಮಳೆಗಾಲದಲ್ಲಿ ಮಾಡಿದರೆ ಆ ನೀರು ಸೋರಿಕೆ ನಿಲ್ಲಿತ್ತು. ನಗರದಲ್ಲಿ ಅಲ್ಲಲ್ಲಿ ನೀರು ಸೋರಿಕೆ ಆಗ್ತಾ ಇದೆ. ಕುಡಿಯುವ ನೀರುಗಳು ಜನರಿಗೆ ಸಿಗದೆ ಟ್ಯಾಪ್ಗಳಲ್ಲಿ, ಗೇಟ್ ವಾಲ್ಗಳಲ್ಲಿ ನೀರು ವೇಸ್ಟೇಜ್ ಆಗ್ತದೆ, ಪೈಪ್ ಒಡೆದು ಹೋಗ್ತಾ ಇದೆ. ಈ ಬಗ್ಗೆ ನಮ್ಮ ನಗರ ಪಾಲಿಕೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಕೆಲಸ ಮಾಡಿ ಜನರನ್ನು ತುಂಬ ಸಂಕಷ್ಟಕ್ಕೆ ಕುಡಿಯುವ ನೀರಿನ ಸಮಸ್ಯೆಗೆ ಒಡ್ಡಿದ್ದಾರೆ. ಇದಕ್ಕೆ ಇನ್ನೊಂದು ಟ್ಯಾಂಕರ್ ಮಾಫಿಯಾ ಸಹ ಕಾರಣ ಇರ್ಬೋದು ಅಂತ ಅನಿಸ್ತದೆ. ಯಾಕಂದ್ರೆ ಇದು ಉದ್ದೇಶಪೂರ್ವಕವಾಗಿ ಇದ್ದ ನೀರನ್ನು, ಕುಡಿಯುವ ನೀರನ್ನು ಸರಿಯಾಗಿ ಸಪ್ಲೈ ಮಾಡದೆ ಟ್ಯಾಂಕರ್ ಮಾಫಿಯಾಗೆ ಅನುಕೂಲ ಮಾಡುವಂಥ ಸ್ಥಿತಿ ಮಾಡಿದಂಥ ಒಂದು ಅಧಿಕಾರಿಗಳ ಹುನ್ನಾರ ಇರಬಹುದು. ಪೇಪರ್ ಅನೌನ್ಸ್ಮೆಂಟ್ ಸಹ ಮಾಡಲಿಲ್ಲ. ಇದು TV ಮಾಧ್ಯಮಗಳಲ್ಲಿ, ಪ್ರತಿಯೊಂದು ಮಾಧ್ಯಮಗಳಲ್ಲಿ ಯಾವುದೇ ಒಂದು ಇಲ್ಲದೆ ಜನರನ್ನು ಅಂಧಕಾರದಲ್ಲಿ ಇಟ್ಟು ಇದನ್ನು ತೊಂದರೆ ಕೊಟ್ಟಿದ್ದಾರೆ. ಈ ಬಗ್ಗೆ ನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಉಗ್ರ ಕ್ರಮ ಕೈಗೊಂಡು ನೀರಿನ ಇದನ್ನು ಸೂಕ್ತ ಪರಿಹಾರ ಮಾಡಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನಾವು ಜನರ ಪರವಾಗಿ GK Bhat ಆಗ್ರಹಿಸ್ತೇನೆ.
ಇನ್ನು ಮಳೆಗಾಲ ಆರಂಭವಾಗಲು ಒಂದು ತಿಂಗಳಿಗಿಂತಲೂ ಹೆಚ್ಚು ಸಮಯವಿದ್ದು, ಬೆಳೆಯುತ್ತಿರುವ ಮಹಾನಗರಕ್ಕೆ ನೀರು ಪೂರೈಕೆ ಮಾಡಲು ತುಂಬೆಯಲ್ಲಿ ಹೊಸದಾಗಿ ಅಣೆಕಟ್ಟು ನಿರ್ಮಾಣ ಮಾಡಲಾಗಿತ್ತು. ಸ್ಮಾರ್ಟ್ ಸಿಟಿಯಾಗಿ ಬೆಳೆಯುತ್ತಿರುವ ಮಹಾನಗರದ ಮುಂದಿನ 30 ವರ್ಷದ ದೂರದೃಷ್ಟಿಯನ್ನ ಇಟ್ಟು ಈ ಹೊಸ Dam ನಿರ್ಮಾಣ ಮಾಡಲಾಗಿತ್ತು. ಆದರೆ ಪ್ರಸ್ತುತ ಸನ್ನಿವೇಶವನ್ನ ನೋಡಿದ್ರೆ ಈ ನೂತನ Dam ಯೋಜನೆ ಅಷ್ಟೊಂದು ಯೋಜನಾಬದ್ಧವಾಗಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಈಗಾಗಲೇ ಮಂಗಳೂರಿನಲ್ಲಿ ಕುಡಿಯುವ ನೀರಿನ ತತ್ತರ ಉಂಟಾಗಿದೆ. ಅವಧಿಗೆ ಮುನ್ನ ಮಳೆ ಬಾರದೆ ಹೋದ್ರೆ ಕುಡಿಯಲು ನೀರಿಲ್ಲದ ಮಂಗಳೂರಿನ ಜನತೆಯನ್ನ ದೇವರೇ ಕಾಪಾಡಬೇಕಾಗಿದೆ. ಸಂದೇಶ್ ಜಾರ, Namma Kudla News 24x7.
ಮಂಗಳೂರು ನಗರದಲ್ಲಿ ಉದ್ಭವಿಸಿರೋ ನೀರಿನ ಸಮಸ್ಯೆ ಬಗ್ಗೆ ಮಾತಾಡೋಕೆ ಸಾಮಾಜಿಕ ಕಾರ್ಯಕರ್ತರಾದ GK Bhat ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ಹಲೋ,
ನಮಸ್ಕಾರ ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಹಾ ಕೇಳಿಸ್ತಾ ಇದೆ, ಹೇಳಿ.
ಸರ್, ಒಂದು ದಿನ ಕಳೆದಿಲ್ಲ ಚುನಾವಣೆ ಮುಗ್ದು, ಅದಾಗ್ಲೇ ನೀರಿನ ಬವಣೆ ಶುರುವಾಗಿದೆ ಮಂಗಳೂರಲ್ಲಿ. ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಈ ಒಂದು ಚುನಾವಣೆ ಮುಗಿಬೇಕು ಅಂತಲೇ ಕಾಯ್ತಾ ಇದ್ರ ಹೇಗೆ?
ಹೌದು,
ಏನ್ ಅನಿಸ್ತಿದೆ ನಿಮ್ಗೆ?
ಇದು ಇವರಿಗೆ ನೋಡಿ ಬೇಜವಾಬ್ದಾರಿ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಒಂದು ಹಣೆ ಬರ ಇದು.
ಹ್ಮ್
ನೋಡಿ, ನಿನ್ನೆವರೆಗೆ ಚುನಾವಣೆ ಮುಗಿದ ತಕ್ಷಣ ಜನರಿಗೆ ತೊಂದರೆ ಕೊಡ್ಲಿಕ್ಕೆ ಹೊರಟಿದ್ದಾರೆ.
ಹ್ಮ್
ಇವರಿಗೆ ಮುಂದಿನ ಇದು 3 ತಿಂಗಳ ಮುಂಚೆ ಹೇಳಿದ್ರು ಮೇ ಎಂಡ್ವರೆಗೆ ನೀರು ಬರ್ತಾ ಇದೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಇದು ಏಕಾಏಕಿ ನಿನ್ನೆ ರಾತ್ರಿಯಿಂದಲೇ ನೀರಿಲ್ಲ. ಎಷ್ಟೋ ನಮ್ಮ ನಗರದ ಕೆಲವು ಕಡೆ ಮನೆಗಳಲ್ಲಿ ಮುನ್ಸೂಚನೆ ಕೊಟ್ಟಿದ್ರೆ ಅಟ್ಲೀಸ್ಟ್ ಸ್ಟಾಕ್ ಆದ್ರೂ ಇಡ್ತಾ ಇದ್ರು, ಅದು ಸಹ ಇಲ್ಲ. ಪಾಪ ಇವತ್ತು ಕೆಲವು ಮನೆಗಳಲ್ಲಿ ನೋಡಿದ್ರೆ ಪಾಪ ಅವರಿಗೆ ಊಟ ಇದು ಕಕ್ಕುಸಿ ಹೋಗ್ಲಿಕ್ಕೆ ಸ್ನಾನಕ್ಕೆ ನೀರಿಲ್ಲದೆ ಏನೇನೋ ಭಾವನೆ ಬರ್ತಾ ಇದ್ದಾರೆ.
ಓಕೆ,
ಬೇಜವಾಬ್ದಾರಿಯ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ.
ಅಂದ್ರೆ ಯಾವುದೇ ರೀತಿಯ ಒಂದು ಮುನ್ಸೂಚನೆ ಕೊಡದೆ ಈ ರೀತಿಯಾಗಿ ಏಕಾಏಕಿ ನೀರನ್ನ ಸ್ಥಗಿತಗೊಳಿಸ್ತಾರಂದ್ರೆ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಒಂದು ತಮ್ಮ ಒಂದು ಕರ್ತವ್ಯವನ್ನ ನಿಭಾಯಿಸ್ತಿದ್ದಾರೆ ಸರ್?
ಇದು ಜನರಿಗೆ ಉತ್ತರದಾಯಿತ್ವ ಇಲ್ಲದ ಅಧಿಕಾರಿಗಳು. ಯಾಕಂದ್ರೆ ಅವರ ಮೇಲೆ ಯಾವುದೇ ಇದು ಎಂತದ್ದು ಕ್ರಮ ಕೈಗೊಳ್ಳುವಂತಹ ಸ್ಥಿತಿಯಲ್ಲಿ ನಮ್ಮ ಯಾವುದೇ ರಾಜಕೀಯ ಪಕ್ಷಗಳು BJP ಆಗಲಿ ಕಾಂಗ್ರೆಸ್ ಆಗಲಿ ಇಲ್ಲ. ಅದಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ ನೋಡಿ.
ಹ್ಮ್ ಹ್ಮ್
ಏಕಾಏಕಿ ಟೋಲ್ ಅನ್ನು ಜಾಸ್ತಿ ಮಾಡಿದ್ರು. ಈಗ ಚುನಾವಣಾ ಆಯೋಗದ ಇದು ನೀತಿ ಸಂಹಿತೆ ಇದ್ದ ಕಾರಣ ಯಾರು ಪ್ರತಿಭಟನೆ ಮಾಡುವಾಗಿಲ್ಲ.
ಹ್ಮ್
ಸೊ ಅಧಿಕಾರಿಗಳದ್ದು ಆಡಿದ್ದೇ ಆಟ, ಮಾಡಿದ್ದೇ ಇದು ಆಟ ಆಗಿದೆ ಅವರದ್ದು.
ಓಕೆ, ಈ ಒಂದು ಅಧಿಕಾರಿಗಳು ಇದ್ರ ಮೊದಲು ಹೇಳ್ತಾ ಇದ್ದ ಪ್ರಕಾರ ಎಲ್ಲೂ ನೀರಿನ ಒಂದು ಸಮಸ್ಯೆ ನಮ್ಗೆ ಉದ್ಭವಿಸಲ್ಲ, ಈ ಬಾರಿ ಆದ್ರೂ ಮೇ ತಿಂಗಳವರೆಗೂ ನೀರು ಬರುತ್ತೆ ಅಂತ ಒಂದು ಮಾಹಿತಿಯನ್ನ ಇವರು ನೀಡಿದ್ರು. ಆದ್ರೆ ಇದೀಗ ಏಕಾಏಕಿ ಈ ರೀತಿ ನೀರು ಸ್ಥಗಿತಗೊಳಿಸ್ತಾರಂದ್ರೆ ಏನ್ ಹೇಳ್ಬೇಕು ಈ ಬಗ್ಗೆ?
ನೋಡಿ, ಇವರು ಮಹಾನಗರ ಪಾಲಿಕೆ ಅಧಿಕಾರಿ AC room ಅಲ್ಲಿ ಕೂತು ಕಂಪ್ಯೂಟರ್ ಅಲ್ಲಿ ನೋಡಿ ಲೆಕ್ಕ ಮಾಡಿದಲ್ಲದೆ ವಾಸ್ತುಸ್ಥಿತಿಯಲ್ಲಿ ತುಂಬೆಯಲ್ಲಿ ಎಷ್ಟು ನೀರಿದೆ, ಅಲ್ಲಿ ಏನಿದೆ, ಆ ತುಂಬೆಯಲ್ಲಿ ಹೂಳು ತುಂಬಿಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಕೆಲವು ವರ್ಷಗಳ ಹಿಂದಿನಿಂದ ಹೂಳು ತುಂಬಿಕೊಂಡಿದೆ. ಆ ಹೂಳನ್ನು ತೆಗೆದ್ರೆ ಅಟ್ಲೀಸ್ಟ್ ನೀರಿನ ಸ್ಟಾಕ್ ಜಾಸ್ತಿ ಆಗ್ಬೋದು, ಅದರ ಬಗ್ಗೆ ಇವರು ಗಮನ ಹರಿಸಲಿಲ್ಲ. ನೋಡಿ, ಅಲ್ಲಿ ಬೆಂದೂರಲ್ಲಿ ಟ್ಯಾಂಕ್ ಅಲ್ಲಿ 2.5 ವರ್ಷದಿಂದ ಲಕ್ಷಗಟ್ಟಲೆ ನೀರು ದಿನ ಪೋಲಾಗ್ತಾ ಇತ್ತು. ಈಗ ಮೊನ್ನೆ ತಾನೇ ರಿಪೇರಿಗೆ ಹೊರಟಿದ್ದಾರೆ. ಇಷ್ಟುವರೆಗೆ ಇವರಿಗೆ ಜೀವನೂ ಇರ್ಲಿಲ್ಲ, ಬೋಧನೂ ಇರ್ಲಿಲ್ಲ ಮೇಡಮ್.
ಅಂದ್ರೆ ಸರ್, ನೀವು ಹೇಳ್ದಾಗ ಈಗ ತುಂಬೆಯಲ್ಲಿ ಹೂಳ್ ತುಂಬ್ಕೊಂಡ್ ಬಿಟ್ಟಿದೆ, ಅದನ್ನ ಎತ್ತೋ ಕಾರ್ಯನ ಯಾರು ಮಾಡ್ತಾ ಇಲ್ಲ. ಅದನ್ನ ನಗರ ಪಾಲಿಕೆ ಆಗ್ಲಿ, ಮೇಯರ್ ಆಗ್ಲಿ, ಆಡಳಿತ ಪಕ್ಷವಾಗ್ಲಿ ಯಾರು ಅತ್ತ ಕಡೆ ಗಮನನೇ ಹರಿಸ್ತಿಲ್ಲ. ಹಾಗಾದ್ರೆ ಈ ಒಂದು ಕಾರ್ಯವನ್ನ ಮಾಡ್ಬೇಕಾದವ್ರು ಯಾರು ಹಾಗಾದ್ರೆ?
ಇದ್ರ ನೋಡಿ, ಇದರ ಬಗ್ಗೆ ರಾಜಕೀಯ ಪಕ್ಷದವರು ನೋಡಿ, ಇವತ್ತಿಗೆ ನಾಳೆ ಇದೊಂದು 15 ದಿವಸ ಮಳೆ ಬಂತು ಅಂತ ಹೇಳಿದ್ರೆ ಇದೆಲ್ಲ ಜನ ಮರೆತು ಬಿಡ್ತಾರೆ.
ಹಾ
ಅದು ಜನರದ್ದು ಒಂದು ತಪ್ಪಿದೆ.
ಹ್ಮ್
ಮತ್ತೆ ಇವರು ಕಾರ್ಪೊರೇಟರ್ಗಳಾಗ್ಲಿ ಮೇಯರ್ ಆಗ್ಲಿ ಇದು ಇವರ ಬಗ್ಗೆ ಅದನ್ನು ಪ್ರಶ್ನೆ ಮಾಡಿದ್ರೆ ಅವರ ಹತ್ರ ಸರಿಯಾದ ಉತ್ತರವನ್ನು ಕೊಡುದಿಲ್ಲ.
ಹ್ಮ್
ಅಧಿಕಾರಿಗಳು ಏನೇನೋ ಸಬೂಬು ಕಾರಣ ಹೇಳಿ ನುಂಚಿಕೊಳ್ತಾ ಇದ್ದಾರೆ.
ಇನ್ನೊಂದು ಕಡೆ ಸರ್, ವಾರದಲ್ಲಿ 4 ದಿನ ನೀರ್ ಕೊಡ್ತಾರೆ, ಇನ್ನೆರಡು ದಿನ ನೀರ್ ಕೊಡಲ್ಲ. ಎಲ್ಲೋ ಒಂದ್ ಕಡೆ ಟ್ಯಾಂಕರ್ ಮಾಫಿಯಾ ಏನಾದ್ರೂ ನಡೀತಾ ಇದೆಯಾ? ಅವರಿಗೆ ಒಂದು ಪ್ಲಸ್ ಆಗುವ ಒಂದು ಹಾದಿನ ಇವರು ಸುಗಮ ಮಾಡ್ತಿದ್ದಾರೆ ಹೇಗೆ?
100% ಇದು 3 ವರ್ಷ ಹಿಂದೆ ಕೆಲವು ಕಾರ್ಪೊರೇಟರ್ಗಳದ್ದು ಇದು ಮೇಡಮ್, ಇಲ್ಲಿ ಕೆಲವು ಕಾರ್ಪೊರೇಟ್ಗಳು ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಟ್ಯಾಂಕರ್ ಮಾಫಿಯಾದೊಟ್ಟಿಗೆ ಶಾಮೀಲಾಗಿದ್ದಾರೆ.
ಹಾ, ಶಾಮೀಲಾಗಿದ್ದಾರೆ. ಹಾ
ಕೆಲವು 2 ಅಥವಾ 3 ವರ್ಷ ಹಿಂದೆ ದಿನಕ್ಕೆ 10 ಟ್ಯಾಂಕರ್ ಸಪ್ಲೈ ಮಾಡಿ 30 ಟ್ಯಾಂಕರ್ದು ಬಿಲ್ ಮಾಡಿ ಗೋಲ್ಮಾಲ್ ಮಾಡಿದಂತ ಎಷ್ಟೋ ಉದಾಹರಣೆ ಇದೆ.
ಹ್ಮ್ ಹ್ಮ್ ಹಂಗಾದ್ರೆ ಜನಸಾಮಾನ್ಯರು ಏನ್ ಮಾಡ್ಬೇಕು ಸರ್?
ಇದರದ್ದು ಅಕೌಂಟಬಿಲಿಟಿ ಸಹ ಇಲ್ಲ. ಈ ಬಗ್ಗೆ ಪ್ರಶ್ನೆ
ಇನ್ನ ಇವರ ಈ ರೀತಿಯ ಒಂದು ಕುತಂತ್ರಗಳಿಂದಾಗಿ ಜನಸಾಮಾನ್ಯರು ಪರದಾಡ್ಬೇಕಾದ ಸ್ಥಿತಿ ಈಗ ನಿರ್ಮಾಣ ಆಗ್ಬಿಟ್ಟಿದೆ.
ಇವರಿಗೆಲ್ಲ ಹಳೆ ಚಪ್ಪಲಿಯಲ್ಲಿ ಹೊಡಿಬೇಕು. ನಮ್ಮ ರಾಜಕೀಯ ಪಕ್ಷ ಅಲ್ಲಿ ಹಳೆ ನೋಡಿ, ನಮ್ಮ ಪ್ರಮುಖ ರಾಜಕೀಯ ಪಕ್ಷಗಳು ಈ ಬಗ್ಗೆ ಮಾತಾಡುದಿಲ್ಲ.
ಹಾ,
ಅಧಿಕಾರಿಗಳೊಟ್ಟಿಗೆ ಇವರು ಸಹ ಶಾಮೀಲಾಗಿದ್ದಾರೆ ಅಂತ ಅನಿಸ್ತದೆ.
ಓಕೆ ಓಕೆ, ಧನ್ಯವಾದಗಳು ನಮ್ಮ ಕುಡ್ಲ ನ್ಯೂಸ್ ಜೊತೆ ಮಾತಾಡ್ದಕ್ಕಾಗಿ GK Bhat ಅವರಿಗೆ.
ಓಕೆ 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 ಈ ಬಗ್ಗೆ ನಾನು ಬಾರಿ ಹೋರಾಟ ಮಾಡ್ತಾ ಇದ್ದೇನೆ. ಈ ಬಗ್ಗೆ ನಗರ ಪಾಲಿಕೆಯಲ್ಲಿ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಅದಕ್ಕೆ ಸರಿಯಾದ ಉತ್ತರ ಇನ್ನೂ ಸಹ JE Richard ಅಂತ ಹೇಳಿ ಬೆಂದೂರುವೆಲ್ಲ ಟ್ಯಾಂಕಿನ ಅಧಿಕಾರಿಗಳು ಏನೋ ನುಣುಚಿಕೊಳ್ತಾ ಇದ್ದಾರೆ, ಸರಿಯಾದ ಉತ್ತರ ಕೊಡ್ತಾ ಇಲ್ಲ. 2.5 ವರ್ಷದಿಂದ ಲಕ್ಷಾಂತರ ನೀರು ಜನರ ತೆರಿಗೆ ಹಣದ ಪೋಲಾಗ್ತಾ ಇದೆ. ಎಲ್ಲಿಂದ ತುಂಬೆಯಿಂದ ಪಂಪಿಂಗ್ ಮಾಡಿ ಶುದ್ಧೀಕರಿಸಿದ ನೀರು ಚರಂಡಿಗೆ ಬಿಡ್ತಾ ಇದ್ದಾರೆ ಇವರು.
ಹಾ ಸರ್. ಹ್ಮ್ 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 ಅಂದ್ರೆ ಚರಂಡಿಗೆ ಬಿಡಕ್ಕೆ ನೀರಿದೆ, ಜನರಿಗೆ ಕುಡಿಯಕ್ಕೆ ನೀರಿಲ್ಲ, ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ.
100% ಈಗ ಜನರಿಗೆ ಕುಡಿಲಿಕ್ಕೆ ನೀರಿಲ್ಲ, ಚರಂಡಿ ಎಷ್ಟೋ ಕಡೆ ನೀರು ಪೋಲಾಗ್ತಾ ಇದೆ.
ಹಾ ಹಾ
ಪೈಪ್ ಲೈನ್ ಒಡೆದು ಹೋದ್ರು ಇವರು ಅದಕ್ಕೆ ಕೇರ್ ಮಾಡೋದಿಲ್ಲ. ದಪ್ಪ ಚರ್ಮ ಅಧಿಕಾರಿಗಳ ಹಣೆ ಬರ ಇದು. ಈ ಬಗ್ಗೆ ಜನರು ಎಚ್ಚೆತ್ತುಕೊಂಡು ಉಗ್ರ ಹೋರಾಟ ಮತ್ತು ಇದು ಮಾಡಿದ್ರೆ ಮಾತ್ರ ಇದನ್ನ ಸರಿಯಾಗಬಹುದು ಅಂತ ಅನಿಸ್ತದೆ madam.
ಇನ್ನಾದ್ರೂ ಜನ ಎಚ್ಚೆತ್ಕೊಳ್ಬೇಕು ಅನ್ನೋದೇ ನಮ್ದು ಕೂಡ ಆಶಯ ಸರ್. ಧನ್ಯವಾದಗಳು ನಮ್ ಜೊತೆ ಮಾತಾಡ್ದಕ್ಕಾಗಿ.
Okay, thank you madam, thank you, thank you.